ಅಯ್ಯೋ ಇದೆಲ್ಲ ಒಂದು ವಿಡಿಯೋನಾ ಅಂತ ಹೇಳ್ಬೇಡಿ, ತುಂಬ ಉಪಯೋಗ ಆಗಿರೋದು. ಫುಲ್ ವಿಡಿಯೋ ನೋಡಿ. ಹೆಣ್ಣು ಹೆಣ್ಮಕ್ಳ ಮೇಲೆ ಒಳ್ಳೆ ಗೌರವ ಇರೋರು ಗಂಡು ಮಕ್ಕಳಾದರೆ ನೋಡಿ, ಸುಮ್ಮನೆ ಏನೋ ಒಂದು ನೋಡಬೇಡಿ, ಎಲ್ಲರಿಗೂ ಯೂಸ್ ಆಗುವಂಥದ್ದೇನೆ. ಯಾರೂ ನಗೋದಾಗಲಿ ಕೆಟ್ಟದಾಗಿ ಕಮೆಂಟ್ ಮಾಡೋದಾಗಲಿ ಮಾಡಬೇಡಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಒಂದು ವಿಡಿಯೋ ಮಾಡಿದ್ದೆ, ಹಳೆ ವಿಡಿಯೋ ಅದು, ತುಂಬ ಜನ ನೋಡಿರ್ತೀರ. ಆಮೇಲೆ ನೋಡದೇ ಇರೋರಿಗೆ ಇವಾಗ ಒಂದು ಹೇಳ್ತಾ ಇದ್ದೀನಿ. ಏನು ಅಂತ ಅಂದರೆ, ನಾವು ಈಗ ಡ್ರೆಸ್ ಹಾಕ್ತೀವಿ, ಇದು ಮುಂದೆ ಈಗ ಡಿಸೈನ್ ಇದೆ ನೋಡಿ, ಮುಂದೆ ಈ ಥರ ಡಿಸೈನ್ ಇದೆ, ಹಿಂದೆ ಪ್ಲೈನ್ ಇದೆ ಅಲ್ವಾ. ನಾವು ಪ್ಲೈನ್ ಹಾಕ್ಕೊಂಡಾಗ ಏನಾಗುತ್ತೆ, ಸಾಮಾನ್ಯವಾಗಿ ತುಂಬ ಡ್ರೆಸ್ ಎಲ್ಲ ಪ್ಲೈನ್ ಇರುತ್ತೆ, ಪ್ಲೈನ್ ಸೀರೆ ಇರುತ್ತೆ. ಆವಾಗ ನಾವು ಈ ಅಂಡರ್ವೇರ್ ಹಾಕ್ತೀವಲ್ಲ, ಚಡ್ಡಿ ಹಾಕು ಹಾಕಿದ್ದು ಮಾರ್ಕ್ ಕಾಣುತ್ತೆ, ಹಿಂದ್ಗಡೆಯಿಂದ ಮಾರ್ಕ್ ಕಾಣುತ್ತೆ, ಅಸಹ್ಯ ಕಾಣುತ್ತೆ. ಅದಕ್ಕೆ ಒಂದು ಜೀನ್ಸ್ ಎಲ್ಲ ಹಾಕಿದಾಗ ಅಸಹ್ಯ ಕಾಣಿಸ್ಬಾರ್ದು ಅನ್ನೋದಕ್ಕೆ ಒಂದು ಚಡ್ಡಿದು ವಿಡಿಯೋ ಮಾಡಿದ್ದೆ ನಾನು, ಚಡ್ಡಿದು ಮತ್ತು ಬ್ರಾದು ವಿಡಿಯೋ ಮಾಡಿದ್ದೆ. ಇದು ನಾನು ಫಸ್ಟೇ ಹೇಳ್ಬಿಡ್ತೀನಿ, ಹೆಣ್ಮಕ್ಳಿಗೆ ಹೆಣ್ಮಕ್ಳ ಮೇಲೆ ಒಳ್ಳೆ ಗೌರವ ಇರೋರು ಗಂಡು ಮಕ್ಕಳಾದರೆ ನೋಡಿ, ಸುಮ್ಮನೆ ಏನೋ ಒಂದು ನೋಡಬೇಡಿ, ಎಲ್ಲರಿಗೂ ಯೂಸ್ ಆಗುವಂಥದ್ದೇನೆ. ಯಾರೂ ನಗೋದಾಗಲಿ ಕೆಟ್ಟದಾಗಿ ಕಮೆಂಟ್ ಮಾಡೋದಾಗಲಿ ಮಾಡಬೇಡಿ. ಎಲ್ಲರೂ ಒಬ್ರೊಬ್ರಿಗೆ ಗೊತ್ತಿರಲ್ಲ, ಅದಕ್ಕೋಸ್ಕರ ನಾನು ಇದು ವಿಡಿಯೋ ಮಾಡ್ತಾ ಇರೋದು. ಈಗ ನೋಡಿ, ಈ ಥರ ನಾನು ಈ ಥರ ಬರುತ್ತೆ, ಇಲ್ಲಿ ಏನು ಸ್ಟಿಚ್ ಇರಲ್ಲ, ಹತ್ರದಿಂದ ತೋರಿಸ್ತೀನಿ, ಏನು ಸ್ಟಿಚ್ ಇಲ್ಲ, ಏನು ಸ್ಟಿಚ್ ಇರಲ್ಲ, ತುಂಬ ಚೆನ್ನಾಗಿರುತ್ತೆ. ಮತ್ತು ನಮ್ಗೆ ಹಿಂದೆ ಏನು ಮಾರ್ಕ್ ಕಾಣಲ್ಲ, ಚಡ್ಡಿ ಹಾಕಿದ್ದೀವಿ ಅನ್ನೋದು ಮಾರ್ಕ್ ಕಾಣಲ್ಲ. ಎಲಾಸ್ಟಿಕ್ಕು ಅಷ್ಟೇ ತುಂಬ ಚೆನ್ನಾಗಿದೆ. ತುಂಬ ಜನ ಕೇಳ್ತಾ ಇದ್ರಿ, ಅಂಗಡಿ ಅಡ್ರೆಸ್ ಕೊಡಿ, ಅಂಗಡಿ ಅಡ್ರೆಸ್ ಕೊಡಿ ಅಂತ ಹೇಳ್ತಾ ಇದ್ರಿ. ನಾನಿದು ಮೀಶೋದಲ್ಲಿ ತೊಗೊಂಡಿರೋದು, ಮೀಶೋದಲ್ಲಿ ತರಿಸ್ದೆ. ಆರು ಬಂದಿದೆ. ಎಷ್ಟು ಏನು ಅಂತ ನಾನು ವೀಡಿಯೋ ಎಂಡಲ್ಲಿ ಹೇಳ್ತೀನಿ, ಫುಲ್ ವೀಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ, ಒಂದು ಮುಷ್ಟಿ ಆಗುತ್ತಷ್ಟೇ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಬೇರೆ ಅಂಗಡೀಲಿ ತೊಗೊಳ್ತಾ ಇದ್ದೆ, ಇವಾಗ ಮೀಶೋದಲ್ಲೇ ನಮ್ಗೆ ಕಡಿಮೆಗೆ ಸಿಕ್ಕಿದೆ. ಎಲಾಸ್ಟಿಕ್ಕು ಅಷ್ಟೇ ತುಂಬ ಚೆನ್ನಾಗಿದೆ, ಎಲಾಸ್ಟಿಕ್ಕು ಚೆನ್ನಾಗಿದೆ ನೋಡಿ, ಹಾಂ ಎಲಾಸ್ಟಿಕ್ಕು ಚೆನ್ನಾಗಿದೆ. ಮತ್ತು ಒಳಗಡೆಯಿಂದ ಗಲೀಜಾಗಬಾರ್ದು ಅನ್ನೋದಕ್ಕೆ ಈ ಥರ ಬಟ್ಟೆ ಕೊಟ್ಟಿದ್ದಾರೆ, ಒಳಗಡೆಯಿಂದ ಈ ಥರ ಸ್ವಲ್ಪ ಚಿಕ್ಕದಾಗಿ ಬಟ್ಟೆ ಕೊಟ್ಟಿದ್ದಾರೆ, ಮತ್ತು ಚೆನ್ನಾಗಿದೆ. ತುಂಬ ಇಷ್ಟ ಆಯಿತು ನನಗೆ ಕ್ವಾಲಿಟಿ, ಅದಕ್ಕೆ ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ಎಷ್ಟು ಬಂದಿದೆ ಅಂದರೆ ಆರು ಬಂದಿದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಕಲರ್ಸು ಅಷ್ಟೇ ತುಂಬ ಚೆನ್ನಾಗಿದೆ, ಕಲರ್ಸ್ ಚೆನ್ನಾಗಿದೆ, ಮತ್ತು ಕ್ವಾಲಿಟಿ ಅಂತೂ ಸೂಪರಾಗಿದೆ ನೋಡಿ. ಏನು ಸ್ಟಿಚ್ ಇರಲ್ಲ. ಅವಾಗ ಏನಾಗುತ್ತೆ ನಮ್ಮ ನೋಡಿ, ಎಕ್ಸ್ಪೆಂಡ್ ಆಗುತ್ತೆ ಇದು. ನೀವು ಮಾಮೂಲಿ ಸೈಜ್ಗಿಂತ ಚಿಕ್ಕ ಸೈಜ್ ತೊಗೊಳ್ಬೇಕಾಗತ್ತೆ, ಸ್ವಲ್ಪ ಚಿಕ್ಕ ಸೈಜ್ ತೊಗೊಳ್ಬೇಕು. ಇದು ಏನಾಗುತ್ತೆ, ಎಕ್ಸ್ಪೆಂಡ್ ಆಗುತ್ತೆ ನೋಡಿ. ಎಷ್ಟು ಹೇಳಿದ್ರೂ ಏನೂ ಅರಿಯಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ನೋಡಿ. ನೋಡಿ ಇಷ್ಟಿರೋದು ಇಷ್ಟು ಎಳಿತೀನಿ ನೋಡಿ, ಏನೂ ಆಗಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹ್ಞೂ ಆರಿದೆ, ಆರಕ್ಕೆ ನೋಡಿ ಮೂರು ಮೂರು ಆರಿದೆ. ಆರಕ್ಕೆ ಎಷ್ಟು ಕೊಟ್ಟೆ ಅಂದರೆ ಬರೀ ನೂರ ಎಂಬತ್ತೆಂಟು ರೂಪಾಯಿ. ನಿಮಗೆ ಅದೇ ನೀವು ಹೊರ್ಗಡೆ ತೊಗೊಳ್ತು ಅಂದರೆ ಇದು ಆ ಎಕ್ಸ್ಪೋರ್ಟ್ ಕ್ವಾಲಿಟಿ, ಆ ಕ್ವಾಲಿಟಿ, ಈ ಕ್ವಾಲಿಟಿ ಅಂತ ಒಂದಕ್ಕೆ ನೂರೈವತ್ತು, ಇನ್ನೂರು, ಮುನ್ನೂರು ರೂಪಾಯಿ ಇರುತ್ತೆ ಒಂದಕ್ಕೆ. ಇಲ್ಲಿ ಆರಕ್ಕೆ ನೂರ ಎಂಬತ್ತೆಂಟು ರೂಪಾಯಿ ಇದೆ. ನಾನು ಯಾರಾದರೂ ತೊಗೊಳ್ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ತೊಗೊಳ್ಬೋದು. ಏನು ನಿಮ್ಮ ಮನೇಲಿ ಕಾಲೇಜ್ಗೆ ಹೋಗೋ ಮಕ್ಕಳಿದ್ದಾರೆ, ಕೆಲ್ಸಕ್ಕೆ ಹೋಗೋ ಮಕ್ಕಳಿದ್ದಾರೆ ಅಂದರೆ ಖಂಡಿತ ಕೊಡಿಸಿ, ಈ ಥರದ್ದು ಕೊಡಿಸಿ. ಅವಾಗ ಅವ್ರಿಗೆ ಹಿಂದೆ ಮಾರ್ಕ್ ಕಾಣಲ್ಲ, ಹಿಂಗೆ ಬಗ್ ಬಗ್ತಾರೆ, ಆವಾಗ ಹಿಂದ್ಗಡೆ ಮಾರ್ಕ್ ಕಾಣುತ್ತೆ, ನೋಡ್ತಾರೆ. ಕೆಟ್ಟ ಈ ಅಕ್ಕ ತಂಗಿದಿರ ಜೊತೆ ಹುಟ್ಟಿರಲ್ವಲ್ಲ, ಹೆಣ್ಮ ಗಂಡು ಮಕ್ಳು ಇರ್ತಾರಲ್ಲ, ಅಂಥವರೆಲ್ಲ ಅದೇ ಕೆಲಸ, ಆ ಥರನೇ ನೋಡೋ ಚಟ ಇರುತ್ತೆ. ಹಾಗಾಗಿ ಪಾಪ ಆ ಹೆಣ್ಮಕ್ಳಿಗೂ ಇರಿಸ್ಮುರ್ಸಾಗೋದು ಬೇಡ. ಹಾಂ, ಅದಕ್ಕೋಸ್ಕರ ಈ ಥರದ್ದು ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೂರ ಎಂಬತ್ತೆಂಟು ರೂಪಾಯಿಗೆ ಆರು, ಅಲ್ಲಿಗೆ ಮೂವತ್ತು ರೂಪಾಯಿ ಬೀಳುತ್ತಾ, ತೊಂಬತ್ತೊಂಬತ್ತು, ನೂರ ಎಂಬತ್ತು, ಮೂವತ್ತು ರೂಪಾಯಿನೂ ಬೀಳುತ್ತೆ ಒಂದು. ತುಂಬ ವರ್ತಿದೆ, ತುಂಬ ಚೆನ್ನಾಗಿದೆ ನೋಡಿ. ಒಂದು ಹೀಗೆ ತುಂಬ ಚೆನ್ನಾಗಿದೆ. ಬೇಕಾದವರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೋಡ್ಕೊಂಡು ತೊಗೊಳ್ಬೋದು. ಇದೊಂದು ತುಂಬ ನನಗನ್ಸಿತ್ತು, ನಾನು ಮಾಡಿರೋ ವಿಡಿಯೋ ತುಂಬ ಉಪಯೋಗ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರಿಗೂ ಉಪಯೋಗ ಇಷ್ಟ ಆಯಿತು ಈ ವಿಡಿಯೋ, ದಯವಿಟ್ಟು ಈ ಥರ ವಿಡಿಯೋ ಮಾಡಲಾ ಬೇಡವಾ ಅಂತ ಹೇಳಿ. ಯಾಕಂದರೆ ಒಬ್ರೊಬ್ರು ಹಂಚ್ಕೊಳ್ತಾರೆ, ಇದೆಲ್ಲ ತೋರಿಸ್ಕೊಂಡು ಮಾಡ್ಕೊಳ್ಳೋದಕ್ಕೆ ಹಂಚ್ಕೊಳ್ತಾರೆ. ಒಬ್ರೊಬ್ರು ಗೊತ್ತಿರಲ್ಲ ಹೆಣ್ಮಕ್ಳಿಗೆ. ಹಾಗಾಗಿ ನಾನು ಮಾಡೋಣ ಅಂತ ಅನ್ನಿಸ್ತು, ನನಗೆ ಸರಿ ಅನ್ನಿಸ್ತು. ನಿಮ್ಗೆ ಯಾರಿಗಾದ್ರೂ ಸರಿ ಅನ್ನಿಸ್ತಾ ನನಗೆ ಕಮೆಂಟಲ್ಲಿ ಹೇಳಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.